ನಮಸ್ಕಾರ, ಇದು Suddi Tv, ನಾನು Shashidhar Bhat, ಇದು ನನ್ನ ಡಿಜಿಟಲ್ ವಾಹಿನಿ. ಧರ್ಮಸ್ಥಳದ ಹೆಣಹೂತ ಪ್ರಕರಣ ಅದು ಕ್ಷಣಕ್ಕೊಂದು ತಿರುವು ಪಡಿತಾ ಇದೆ. ಒಂದು ಕಡೆ ರಾಜಕಾರಣಿಗಳು ಅದರ ತಲೆಯ ಮೇಲೆ ಪರ್ಮನೆಂಟ್ ಆಗಿ ಚಪ್ಪಡಿ ಕಲ್ಲು ಎಳಿಬೇಕು ಅನ್ನೋ ತೀರ್ಮಾನಕ್ಕೆ ಬಂದಂತ ಕಾಣುತ್ತೆ. ಅದ್ರ ಬಗ್ಗೆ ನಾನು ಮಾತನಾಡಿದ್ದೀನಿ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಉಪಮುಖ್ಯಮಂತ್ರಿಗಳು, ಯಾರ್ಯಾರು. ಆದರೆ ನೀವು ಇದನ್ನು ಒಂದು ಒಂದು ಹಂತಕ್ಕೆ ಪಕ್ಕದಲ್ಲಿಟ್ಟು ಎಸ್ ಐ ಟಿ ತನಿಖೆ ಕಡೆ ನೋಡಿದ್ರೆ ಎಲ್ಲೋ ಸತ್ಯ ಹೊರಗೆ ಬರ್ಬೋದಾ ಅಂತ ಅನ್ಸೋಕೆ ಶುರುವಾಗುತ್ತೆ. ಅದಕ್ಕೆ ಒಂದು ಬಹಳ ಮುಖ್ಯವಾಗಿ ಎಸ್ ಐ ಟಿ ಸ್ವತಂತ್ರವಾಗಿ ತನಿಖೆ ಮಾಡಿದರೆ ಸತ್ಯ ಹೊರಗೆ ಬಂದೇ ಬರುತ್ತೆ ಅನ್ನೋದ್ರಲ್ಲಿ ಅನುಮಾನ ಬೇಕಾಗಿಲ್ಲ. ಅದಕ್ಕೆ ಕಾರಣಗಳಿವೆ. ನಾ ಸುಮ್ಮನೆ ಬುರುಡೆ ಅಲ್ಲ, ನಾನು ಬುರುಡೆ ಬೇರೆಯವರು. ಏನದು ಕಾರಣ? ನಾನು ನಿನ್ನೆ ಹೇಳಿದೆ, ಎಸ್ ಐ ಟಿ ತಂಡ ಸಿ ಅಲ್ಲಿಯ ಗ್ರಾಮ ಪಂಚಾಯಿತಿಯ ಇವತ್ತಿನ ಪದಾಧಿಕಾರಿಗಳು, ಹಳೆಯ ಪದಾಧಿಕಾರಿಗಳನ್ನೆಲ್ಲ ಕರೆದು ಅವ್ರನ್ನ ಸಿ ಎನ್ಕ್ವೈರಿ ಮಾಡ್ತಿದ್ದಾರೆ ಅನ್ನೋ. ಹಾಗಿದ್ರೆ ಏನು ಎನ್ಕ್ವೈರಿ ಮಾಡಿದ್ರು, ಯಾಕೆ ಮಾಡ್ತಾ ಇದ್ರು, ಇದು ಕುತೂಹಲಕರವಾದ ಅಂಶ. ಈ ಸಂಬಂಧಪಟ್ಟಂತೆ ಉನ್ನತ ಮೂಲಗಳ ಪ್ರಕಾರ ಕೆಲವೊಂದು ಮಹತ್ವದ ಅಂಶ ಬೆಳಕಿಗೆ ಬಂದಿದೆ. ಮೊದಲನೇದಾಗಿ ಹೇಗೆ ಈ ಗ್ರಾಮ ಪಂಚಾಯಿತಿಯಲ್ಲಿ ಇರುವ ಯು ಡಿ ಆರ್ ಏನಿದೆ, ಆ ಯು ಡಿ ಆರ್ ಲಿಸ್ಟನ್ನು ತೆಗೆದುಕೊಂಡದ್ದು. ಅಂದರೆ ಅನ್ಐಡೆಂಟಿಫೈಡ್ ಪ್ರಕರಣಗಳೇನಿವೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿ ದಾಖಲೆಗಳಿರ್ತವೆ. ಗ್ರಾಮ ಪಂಚಾಯಿತಿಯಲ್ಲಿ ದಾಖಲೆ ಇದೆ, ಇದೆಲ್ಲ ಅನಾಮಧೇಯ, ಗುರುತಿಸಲಾಗದ ಹೆಣಗಳು ಇಷ್ಟಿತ್ತು ಇಷ್ಟಿತ್ತು ಅಂತ. ಅದು ಟೋಟಲ್ ಇರೋದೆಷ್ಟು? ನಾನ್ನೂರು ಚಿಲ್ಲರೆ, four hundred and odd. So ಈ ನಾನ್ನೂರು ಅರವತ್ತು ಏನೋ ಇದೆ, ಅದನ್ನು ಇವನ್ ಉಗ್ರಪ್ಪ ಸಮಿತಿ ವರದಿ ಬೇರೆ ಬೇರೆ ಮೆನ್ಷನ್ ಮಾಡಿದೆ. ಸೊ ಮೊದಲು ಈ ಲಿಸ್ಟನ್ನು ಎಸ್ ಐ ಟಿ ಅವರು ತಗೊಂಡ್ರು. ಅದನ್ನು ತೆಗೆದುಕೊಂಡು ಅವರು ಎನ್ಕ್ವೈರಿಯನ್ನು ಪ್ರಾರಂಭ ಮಾಡಿದ್ರು. ಸೊ ಆ ಸಂದರ್ಭದಲ್ಲಿ ಹಲವು ಇಡೀ ದಾಖಲೆಗಳಲ್ಲಿ ಇರಬಹುದಾದ ಬಿಸಿ ದೋಷಗಳು, ಡಿಸ್ಕ್ರಿಪೆನ್ಸಿ ಅಂತ ಏನಂತ ಅದು ಅಲ್ಲಿ ಕಾಣೋದಕ್ಕೆ ಪ್ರಾರಂಭ ಆಯಿತು. ಯಾವ್ದು ಯಾವುದು? ಒಂದು, ಅವರು ಯಾರ ಹೆಸರನ್ನ ಮೆನ್ಷನ್ ಮಾಡಿದ್ದಾರೆ, ಈ ಹೆಣ ಹೂತವರು ಅಂತ ಏನು, ಅಥವಾ ಅದರ ದಫನ್ ಮಾಡಿದವರು ಅಥವಾ ಅಂತ್ಯಕ್ರಿಯೆ ನಡೆಸಿದವರು ಅಂತ, ಆ ಹೆಸರುಗಳಲ್ಲೇನೆ ಸಾಕಷ್ಟು ಅನುಮಾನ ಬರುವ ಹಾಗೆ ಇತ್ತು. ಅಂದರೆ ಬಹಳಷ್ಟು ಜನ ಬಾಬು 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 ಅಂತ ಬರುತ್ತೆ ಅದರಲ್ಲಿ, ಅಪ್ಪ ಮಾತ್ರ ಬೇರೆ. ಬಟ್ ಈ ಅಪ್ಪ ಈ ಬಾಬು ಎಲ್ಲ ಒಂದೇ ರೀತಿ ಸೈನ್ ಮಾಡ್ತಾರೆ, ಯಾರು ಹೆಣ ತಗೊಂಡೋಗಿ. ಇದು ಇದು ಮೊದಲ ಸಂಶಯಕ್ಕೆ ಕಾರಣ ಆದದ್ದು. ಸೊ ನಾನು ಯಾರನ್ನೋ ಕೇಳಿದೆ, ಹಾಗಿದ್ರೆ ಈ ಬೆಳ್ತಂಗಡಿ ಇದ್ರ ಬರೇ ಬಾಬುಗಳಿದಾರ, ಸೊ ಬಾಬು ಅನ್ನುವ ಹೆಸರು ಇರಬಹುದು, ಇಲ್ಲ ಅಂತಿಲ್ಲ, ಆದರೆ ಅವ್ರು ಸಹಿ ಯಾಕೆ ಒಂದೇ ರೀತಿ ಹಾಕ್ತಾರೆ? ಎಲ್ಲ ಬಾಬುಗಳು ಒಂದೇ ರೀತಿ ಸೈನ್ ಹಾಕ್ತಾರ, ಒಬ್ಬರದೇ ಸೈನಾ? ಇಂಥ ಪ್ರಶ್ನೆಗಳಿದ್ವು. ಸೊ ಎಸ್ ಐ ಟಿ ಇದನ್ನು ಆಳವಾಗಿ ಇದರ ಇನ್ವೆಸ್ಟಿಗೇಷನ್ ಅನ್ನು ಪ್ರಾರಂಭ ಮಾಡಿತು. ಪ್ರಾರಂಭ ಮಾಡಿದ ಮೇಲೆ ಅವರು ಮಾತನಾಡತೊಡಗಿದ್ದು ಅಥವಾ ಎನ್ಕ್ವೈರಿ ಮಾಡಿದ್ದು ಈ ಒಂದು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರುಗಳನ್ನು ಉಳಿದವರ, ಈಗ ಹಾಲಿ ಪದಾತಿ ಅಧ್ಯಕ್ಷರು ಕೂಡ. ಈ ಮಾಜಿ ಯಾರಿದ್ದಾರೆ ಅವ್ರು ಯಾವ್ಯಾವ ಕಾಲಘಟ್ಟದಲ್ಲಿ ಅವರು ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಎಷ್ಟು ಇಂಥ ಯು ಡಿ ಆರ್ ಶವಗಳನ್ನು ಇರಿಸಿ ಅಂತ್ಯಕ್ರಿಯೆ ಮಾಡಲಾಗಿದೆ, ಈ ಪ್ರ ಈ ಇದನ್ನು ತೆಗೆದುಕೊಂಡು ಅಂಕಿಅಂಶಗಳನ್ನು ತೆಗೆದುಕೊಂಡು ಅವರು ಪರಿಶೀಲಿಸಿದ ಒಂದು ಶಾಕಿಂಗ್ ಆದ ಅಂಶ ಬೆಳಕಿಗೆ ಬಂತು. ಅದೇನು ಗೊತ್ತಾ? ಈ ಹೆಣ ಹೂತವರ ಪಟ್ಟಿಯಲ್ಲಿ ಚಿನ್ನಯ್ಯ ಅನ್ನುವ ಮುಸುಕುದಾರಿಯ ಹೆಸರೇ ಇಲ್ಲ. ಶಾಕಿಂಗ್ ಅಲ್ವಾ ಇದು? ಆದರೆ ಇದಕ್ಕೆ ವ್ಯತಿರಿಕ್ತವಾಗಿ ಈ ಅಧ್ಯಕ್ಷರುಗಳೇನಿದ್ದಾರೆ ಅವರು ಎಸ್ ಐ ಟಿ ಮುಂದೆ ಹೇಳಿದ್ದು, ಚಿನ್ನಯ್ಯ ಅಧಿಕೃತವಾಗಿ ಇಸಿ ಗ್ರಾಮ ಪಂಚಾಯಿತಿಯ ಒಪ್ಪಿಗೆ ಪಡೆದು ಸ್ಯಾನಿಟರಿ ವರ್ಕರ್ ಆದಂಥ ಚಿನ್ನಯ್ಯ ಹೆಣಗಳ ಅಂತ್ಯ ಸಂಸ್ಕಾರವನ್ನು ಮಾಡಿದ್ದಾನೆ, ಇದು ಅವ್ರು ಹೇಳಿಕೆ. ಆದರೆ ದಾಖಲೆಗಳಲ್ಲಿ ನೋಡಿದರೆ ಚಿನ್ನಯ್ಯನ ಹೆಸರಿಲ್ಲ, ಬೇರೆ ಬಾಬು ಬೀಬು ಇಂಥ ಹೆಸರುಗಳಿವೆ. ಇದರ ಅರ್ಥ ಏನು? ಇದು ಹೇಗೆ ಅಂತಂದ್ರೆ, ಅವರು ಬಾಯಿನಲ್ಲಿ ಹೇಳಿದಂಥ ಚಿನ್ನಯ್ಯ, ಚಿನ್ನಯ್ಯನ ಕೈಯಲ್ಲಿ ಈ ಯು ಡಿ ಆರ್ ಏನಿದೆ ಇದ್ರ ಲಿಸ್ಟ್ ಪ್ರಕಾರ ಹೆಣಗಳನ್ನ ಅವನು ಹೂತಿದ್ದಾನೋ ಅಂತ್ಯಕ್ರಿಯೆ ಮಾಡಿದ್ದಾನೆ ಅಂತ ಅವ್ರು ಹೇಳ್ತಾರೆ. ಆದರೆ ನೀವು ದಾಖಲೆಗಳಲ್ಲಿ ಗಮನಿಸಿದರೆ ದಾಖಲೆಗಳಲ್ಲಿ ಎಲ್ಲೂ ಕೂಡ ಚಿನ್ನಯ್ಯನ ಹೆಸರಿಲ್ಲ. ಸೊ ಇದು ಆದ ಮೇಲೆ ಎಸ್ ಐ ಟಿಗೆ ಸಂಶಯ ಪ್ರಾರಂಭ ಆಗಿದೆ, ಇದೆಲ್ಲ ಸರಿ ಇಲ್ಲ, ಇವರು ಇಟ್ಟಿರುವಂಥ ಈ ಕಾಗದ ಪತ್ರ ಅಂತ ಏನಂತೀವಿ, ದಾಖಲೆಗಳಂತೀವಿ, ಇದರಲ್ಲೂ ಬಹಳಷ್ಟು ಸತ್ಯ ದೂರವಾದದ್ದಿದೆ ಅನ್ನುವ ತೀರ್ಮಾನಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಬಂದರು. ಇದು ಆದ ಮೇಲೆ ಅವರು ಅವ್ರು ಮಾಡಿದ್ದೇನು ಅಂತ ಅಂದರೆ, ತನಿಖೆ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದು ಕುತೂಹಲಕರವಾಗಿದೆ. ಅವರು ಎನ್ಕ್ವೈರಿ ಈಗ ಶುರು ಮಾಡಿದ್ದೇನು ಗೊತ್ತಾ? ಈ ನಾನೂರು ಚಿಲ್ಲರೆ ಹೆಣಗಳು ಏನಿವೆ, ಯು ಡಿ ಆರ್ ಹೆಣಗಳು, ಸೊ ಅನ್ಐಡೆಂಟಿಫೈಡ್ ಇವುದೇನಿದೆ ಅದನ್ನ ಎಲ್ಲಿ ಹೂತಿದ್ದೀರಿ ಅನ್ನೋ ಪ್ರಶ್ನೆಯನ್ನು ಕೇಳಿದ್ದಾರೆ. ಈ ಪ್ರಶ್ನೆ ಏನಿದೆ ಇದು ಬಹಳ ಮುಖ್ಯವಾದ್ದು. ಎಲ್ಲಿ ಆ ಹೆಣವನ್ನು ಅಂತ್ಯ ಸಂಸ್ಕಾರ ಮಾಡಲಾಗಿದೆ, ಎಲ್ಲಿ ಅದನ್ನ ನೆಲದ ಒಳಗಡೆ ಎಲ್ಲಿ ಹೊಗೆಯಲಾಗಿದೆ, ಈ ಮಾಹಿತಿಯನ್ನ ಎಸ್ ಐ ಟಿ ಕೆದಕ್ತಾ ಇದೆ. ಈಗ ಗ್ರಾಮ ಪಂಚಾಯಿತಿಯ ಈ ಇವರೇನಿದ್ದಾರೆ ಇವರು ಅದಕ್ಕೆ ಕೊಡ್ಬೇಕು. ಸೊ ನಿಮ್ಮ ಸೂಚನೆ ಬ ಆಯ್ತು, ಫೈನ್, ನಿಮ್ಮ ಸೂಚನೆ ಪ್ರಕಾರ ಲಿಸ್ಟ್ ಮಾಡಿ ಯು ಡಿ ಆರ್ ಲಿಸ್ಟ್ ಇದ್ರ ಪ್ರಕಾರ ಈ ಹೆಣಗಳ ಅಂತ್ಯಕ್ರಿಯೆ ನಡೆಸಿದ್ದೀರಿ ಅಂದ್ರೆ ಯಾವ ಜಾಗದಲ್ಲಿ ಅಂತ ತೋರಿಸ್ಬೇಕು.
ಅದು ತೋರ್ಸಕ್ಕೆ ಸಾಧ್ಯ ಆಗದಿದ್ರೆ ಆಗ ಇಡೀ ಪ್ರಕರಣ ಇನ್ನೊಂದು ತಿರುವನ್ನು ಪಡೆಯುತ್ತೆ. ಅಂದ್ರೆ ಎಲ್ಲು ಇವರು ಹೂತ್ರು, ಹೆಣ ಎಲ್ಲಿ ಹೂತ್ರು, ಹೆಣ ಹೂತಿದ್ದು ಎಲ್ಲಿ ಅನ್ನೋದು ಇವ್ರಿಗೆ ಗೊತ್ತಿಲ್ಲ ಅಂತಾದ್ರೆ that what does it mean? ಒಂದು ಜಾಗ ಅಂತ ಬೇಕಲ್ವಾ ಹೆಣ ಹೂಳೋದಕ್ಕೆ ಅಲ್ವಾ? ಇದು ಮುಂದಿನ ಇನ್ವೆಸ್ಟಿಗೇಷನ್ಗೆ ಬಹಳ ಪ್ರಮುಖವಾದ ಮಾಹಿತಿ ಇದನ್ನ ಕೊಡುತ್ತೆ, ಟರ್ನ್ ಕೊಡುತ್ತೆ. ನಾವು ಕೊಟ್ಟಿಲ್ಲ, ಹೆಣ ಹೂ ಎಲ್ಲೋ ಒಗೆದು ಬಂದಿದ್ದೀವಿ ಅಂತಂದ್ರೂ ಸಿಕ್ಕಾಕತ್ತಾರೆ ಗ್ರಾಮಪಂಚಾಯತ್. ಇಲ್ಲ ನದಿಲಿ ಹೊತ್ತಾಕಿಡಿದೀವಿ ಅಂದ್ರೂ ಸಿಕ್ಕಾಕತ್ತಾರೆ. ಈಗ ಅವರು ಲಿಸ್ಟ್ ಕೊಟ್ಟ ಮೇಲೆ ಈ ನಾನೂರು ಚಿಲ್ಲರೆ ಹೆಣಗಳು ಏನಿದೆ, ಯುಡಿಆರ್ ಏನಿದೆ, ಅದು ಎಲ್ಲೆಲ್ಲಿ ಅಂತ್ಯಕ್ರಿಯೆ ನಡೆಸಲಾಗಿದೆ ಅನ್ನುವುದನ್ನ ಆ ವಿವರವನ್ನು ಕೊಡಬೇಕಾದ್ದು ಗ್ರಾಮಪಂಚಾಯಿತಿ ಅಧ್ಯಕ್ಷರು ಮತ್ತು ಇತರ ಜವಾಬ್ದಾರಿ. ಸೊ ಇಲ್ಲಿ ಇದೇ ವಿಚಾರವನ್ನ ಇಟ್ಟುಕೊಂಡು ಎಸ್ ಐ ಟಿ ಆಳವಾದ ತನಿಖೆಯನ್ನ ನಡೆಸಬೇಕು, ಸತ್ಯ ಹೊರಗೆ ಬರುತ್ತೆ. ಇನ್ನೇನು ಬೇಕಾಗಿಲ್ಲ, ಈ ಗ್ರಾಮಪಂಚಾಯಿತಿ ಅಧ್ಯಕ್ಷರಿದಾರಲ್ಲ, ಅವ್ರು ಕರ್ಕೊಂಡೋಗಿ ಮಾಜಿ ಅಧ್ಯಕ್ಷರು ಒಂದು ಒಂದು ಇದ್ರಲ್ಲಿ ಕೂಡಿಸಿರ್ಬೇಕು. ಇಪ್ಪತ್ನಾಲ್ಕು ಗಂಟೆ ಕೂಡಿಸ್ಬಿಟ್ರೆ ಸಾಕು. ಯಾರೋ ಇವ್ರನ್ನ ಮಾಡ್ತಾರಲ್ಲ ಎಸ್ ಐ ಟಿ ಅವರು, ದೂರದಾರನ್ನೇ ಎತ್ತಾಕೊಂಡು ಹೋಗೋದು. ಪಾಪ ನಾನು ಹೇಳಿದೆ, ಆ ಮಂಡ್ಯದ ಹೆಣ್ಮಗಳು, ಅವಳದ್ದು ಈಗ ಲೇಟೆಸ್ಟು ಗೊತ್ತಲ್ವಾ, ಅವರು ಹಂಗೆ ಅವಳು ಈಸಿ ಆಗಿಬಿಡ ಹೆಣ್ಮಗಳಲ್ಲ, ಚಿಕ್ಕ ಚಿಕ್ಕ ಕೆಂಪಮ್ಮನ ಏನೋ ಅವ್ರು ಈಗಾಗಲೇ ಯು ಸಿ that ಮಹಿಳಾ ಆಯೋಗಕ್ಕೆ ಹೋಗಿ ಮುಖ್ಯಮಂತ್ರಿಗಳೇ ಪತ್ರ ಬರೆದು ಬಿಟ್ಟಿದ್ದಾರೆ. ಅವರು ಹೇಗೆ ತನ್ನನ್ನು ಹೆದರಿಸಿದ್ರು ಈ ಇಬ್ಬರು ಅಧಿಕಾರಿಗಳು, ಆ ಮಂಜುನಾಥ್ ಗೌಡ ಅಂಡ್ ಇನ್ನೊಬ್ಬರು ಸುಹಾಸ್ ಸಮಥಿಂಗ್. ಸೊ ಇವರಿಬ್ಬರ ಮೇಲೆ ಈಗ ಕ್ರಮ ಕೈಗೊಳ್ಬೇಕು ಅಂತ ಕೇಳಿದರೆ ಈಗ ಸರ್ಕಾರ ಏನ್ ಮಾಡುತ್ತೆ ಅಂತ ನೋಡ್ಬೇಕು ನಾವು. ಸೊ ಸಿದ್ದರಾಮಯ್ಯ ಎಲ್ಲ ಪಂಚೇಂದ್ರಿಯಗಳ ಮುಚ್ಕೊಂಡಿರುತ್ತೆ ಇವರು ಸರ್ಕಾರ, ಡಿ ಕೆ ಶಿವಕುಮಾರ್ ಅವರ ನಿಯಂತ್ರಣದಲ್ಲಿ, ಅಥವಾ whether they are going to send sack this fellow Manjunath Gowda. ಯಾಕಂದ್ರೆ ಸಾಕ್ಷ್ಯಗಳನ್ನು ಹೆದರಿಸೋದಿದೆಯಲ್ಲ ಬಹುದೊಡ್ಡ ಅಪರಾಧ ಅದು. ಈ ಈ ನಾಡಿನಲ್ಲಿ you see that witness protection act ಇದೆ, ಅವ್ರ ವಿಟ್ನೆಸ್ಸಿಗೆ ಪ್ರೊಟೆಕ್ಷನ್ ಕೊಡಬೇಕು. ಅದ್ರ ಬದಲು ಏನು ಮಾಡೋದಂತೆ, ಯು ಸಿ ಈಗ ಈಗೆಲ್ಲ ತನಿಖೆ ಮಾಡಬೇಕಾದ್ರೆ ಈ ಹೊಸ ಇದ್ರ ಪ್ರಕಾರ ಕ್ಯಾಮ್ರಾ ಇಡ್ಬೇಕಲ್ವಾ, ಕ್ಯಾಮ್ರಾ ಇಟ್ಟೆ ತನಿಖೆ ಮಾಡಬೇಕು, ರೆಕಾರ್ಡ್ ಮಾಡಬೇಕು. ಆ ಕ್ಯಾಮ್ರಾ ಇಟ್ಟಾಗ ಮಹಾನ್ ಸಂಪನ್ನರಂತೆ ಸುಭಗರಂತೆ ಪ್ರಶ್ನೆಗಳಂತೆ, ಚೆನ್ನಾಗಿದೆಯಾ ಅಮ್ಮ, ತಾವು ಹೇಗೆ, ಈ ರೀತಿ ಮಾತನಾಡೋದು. ಆ ಕ್ಯಾಮ್ರಾ ಆಫ್ ಮಾಡೋನು, ಆಫ್ ಏ ಏನೇ ಈ ರೀತಿ, ಏನೇ ಯಾರ್ದ ವಿರುದ್ಧ ಮಾತಾಡ್ತೀವಿ ಗೊತ್ತಾ ನಿನಗೆ, ನಾಳೆ ಏನಾಗತ್ತೆ ಗೊತ್ತಾ, ಯಾರನ್ನ ಎದುರಾಕತ್ತಿದ್ಯಾ ಗೊತ್ತಾ ಅಂತಾರಂತ ಮಂಜುನಾಥ್ ಗೌಡ. ಸೊ ಇದು ದೂರು ಕೊಟ್ಟಾಗಿದೆ, ಅದು ಮುಖ್ಯಮಂತ್ರಿಗಳ ಹೊರಗೆ ಹೋಗಿದೆ, ಏನು ಮಾಡ್ತಾರೆ ಅಂತ ನೋಡ್ಬೇಕು. ಅದ್ರ ಜೊತೆ ಕಮಿಂಗ್ ಬ್ಯಾಕ್ ಟು this, ಇದು ಈಗ ಅದೇ ರೀತಿ ಈ ಸಾಕ್ಷಿದಾರಿ ಹೆದರಿಸಿದಾಗೆ ಈ ಗ್ರಾಮಪಂಚಾಯಿತಿ ಅಧ್ಯಕ್ಷರು ಏನು ಎನ್ಕ್ವೈರಿ ಮಾಡಿದ್ರೆ ಅವ್ರು ಏತಾಕೊಂಡು ಗಟ್ಟಿ ಧ್ವನಿಲಿ ಕೇಳಿದರೆ, ಏ ಏನಾ ಯಾರ ನಿನ್ನಿಂದ ಕೊಟ್ಟರೆ ಅವರು ಆರಾಮ್ಸೆ ಹೇಳ್ತಾರೆ ಅದು ಕಥೆನ, ಸತ್ಯ ಸಿಕ್ಕಾಕಬಿಡುತ್ತೆ. ಇಂಥವ್ರು ಹೇಳಿದ್ದು, ಇಂಥವ್ರು ಮಾಡಿದ್ದು, ಇಲ್ಲಿ ಹೆಣ ಒಗೀರಿ ಅಂತ ಹೇಳಿದ್ದಾರೆ, ಇಲ್ಲಿ ದಫನ್ ಮಾಡಿ ಅಂತ ಹೇಳಿದ್ದಾರೆ, ಇಲ್ಲಿ ನದಿಗೆ ಹಾಕು ಅಂತ ಹೇಳಿದ್ದಾರೆ, ಇಲ್ಲಿ ಹಿಂಗೆ ಮಾಡು ಅಂತ ಹೇಳಿದ್ದಾರೆ. ಈ ಎಲ್ಲ ವಿವರಗಳು ಕೂಡ ಹೊರಗೆ ಬರೋ ಚಾನ್ಸಸ್ ಇದೆ. ಇದು ಕ್ರೂಸಿಯಲ್ ತುಂಬ. ಈಗೇನಾದರೂ ಸರ್ಕಾರ ಇದು ಮಾಡಿಬಿಟ್ಟು ಡಾಕ್ಟರ್ ಜಿ ಪರಮೇಶ್ವರ್ ಹೇಳ್ದಂಗೆ ಆದಷ್ಟು ಬೇಗ ಮುಗಿಸ್ಬಿಡಿ ಅಂತ ಹೇಳಿದ್ದೀನಿ ಅಂತ ನಾನು ಅದ್ರ ಬಗ್ಗೆ ಮಾತನಾಡಿದೆ. ಮುಗಿಸ್ಬಿಡ್ರಿ ಸಾಕು ಅಂದ್ರೆ ಈ ಅಂಗಡಿ ಬಾಗ್ಲಕ್ಕೆ ಏನ ಹಂಗೆ ಸಾಕ್ರಿ ಮುಗಿಸ್ಬಿಡ್ರಿ, ಯಾಕೆ ಸುಮ್ಮನೆ ದೊಡ್ಡವ್ರಿಗೆ ತೊಂದರೆ ಕೊಡ, ಮುಗಿಸ್ಬಿಡ್ರಿ. ಅದೇ ಇದನ್ನು ಹಂಗೆ ಈಗ ಗೊತ್ತಾದ ತಕ್ಷಣ ಏನು ಎಸ್ ಐ ಟಿ ಇಷ್ಟು ತನಿಖೆ ಮಾಡಿದೆ, ಗ್ರಾಮಪಂಚಾಯಿತಿ ಈ ಮಾಜಿ ಅಧ್ಯಕ್ಷರುಗಳು ಇತರನ್ನ ಅವರು ಡ್ರಿಲ್ ಮಾಡಿಬಿಟ್ಟು ಅವರಿಂದ ಸತ್ಯ ಹೊರಡಿಸೋದಕ್ಕೆ ಟ್ರೈ ಮಾಡಿದ್ರೆ ಸತ್ಯ ಹೊರಗೆ ಬರುತ್ತೆ. ಈಗಲೇ ಈ ಪೊಲಿಟಿಕಲ್ ಲೀಡರ್ಶಿಪ್ಪು ಇಂಟರ್ಫಿಯರ್ ಮಾಡಿಬಿಟ್ಟು ಏ ಇಲ್ಲ ರೀ ಬೇಡ ಬಿಡ್ರಿ ಮುಗಿಸ್ಬಿಡ್ರಿ ಅಂತಂದರೆ ಅವಾಗ ಮತ್ತೆ ದಾರಿ ತಪ್ಪು ಹೋಗುತ್ತೆ enquiry. This is very important situation. ಇಡೀ ಪ್ರಕರಣದ ಮೂಲ ಅಂದರೆ ಚಿನ್ನಯ್ಯನ ಹೆಸರು ಯಾಕಿಲ್ಲ, ಹೆಣ ಹೂತವರ ಪಟ್ಟಿಯಲ್ಲಿ ಚಿನ್ನಯ್ಯನ ಹೆಸರು ಯಾಕಿಲ್ಲ? ಚಿನ್ನಯ್ಯನ ಹತ್ರ ಈ ಹೆಣ ಹೂಳುವ ಕೆಲಸವನ್ನು ಮಾಡಿಸ್ಕೊಂಡು ಲಿಸ್ಟ್ನಲ್ಲಿ ಸೇರಿಸದೆ ಅಲ್ಲಿ ಯಾರದೋ ಅನಾಮಧೇಯರು, ಬಾಬು ಸನ್ನಾಪ್ ಇವನು, ಬಾಬು ಸನ್ನಾಪ್ ಅವನು, ಬಾಬು ಸನ್ನಾಪ್ ಮೂರನೇ ಅವನು, ಬಾಬು ಸನ್ನಾಪ್ ಸನ್ನಾಪ್, ಈ ರೀತಿ ಬರೆಯಲಾಗಿದೆ ಅನ್ನುವ ಅನುಮಾನ ಮೂಡುತ್ತೆ. ಹಾಗಿದ್ರೆ ಒಂದೊಮ್ಮೆ ಈ ದಾಖಲೆಗಳಲ್ಲಿ ಸುಳ್ಳು ಹೆಸರು ಬ ಬರೆಯಲಾಗಿದೆ ಅನ್ನುವ ಅಂಶ ಬಹಿರಂಗಗೊಂಡ್ರೆ ಆಗ ಗೊತ್ತಾಗೋದೇನು ಗೊತ್ತಾ? ಇಡೀ ಪ್ರಕರಣದಲ್ಲಿ ಯಾವ ಆರೋಪಗಳು ಮೊದಲು ಬಂದಿತ್ತು ಹೆಣ ಹೂತು ಪ್ರಕರಣ, ಆ ಆರೋಪದ ಎಲ್ಲ ಸತ್ಯ ಸಂಪೂರ್ಣವಾಗಿ ಬಹಿರಂಗ ಆಗುತ್ತೆ. That is the situation ನಾವು. Let us wait and see ಏನಾಗುತ್ತೆ ಅನ್ನೋದು ನೋಡೋಣ. ಎನಿವೆ, ಇದಾಗಿತ್ತು ಇವತ್ತಿನ ಈ ಸುದ್ದಿ ವಿಶ್ಲೇಷಣೆ. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.